ನಟ ದರ್ಶನ್ಗೆ ಹೊಸ ಹೊಸ ಸಂಕಷ್ಟಗಳೀಗ ಸೃಷ್ಟಿ ಆಗ್ತವೆ. ಯಾಕಂದ್ರೆ ಇಷ್ಟನ್ನ ಕೇವಲ ಈ ಕೊಲೆ ಕೇಸಿಗೆ ಮಾತ್ರ ತನಿಖೆ ಆಗ್ತಾ ಇದೆ. ಇದ್ರ ನಡುವೆ ನಡುವೆನೆ ಈಗ ದರ್ಶನ್ನ ಮ್ಯಾನೇಜರ್ ಒಬ್ಬ ಇದ್ದಕ್ಕಿದ್ದಂಗೆ ಸೂಸೈಡ್ ಕೂಡ ಮಾಡ್ಕೊಂಡ್ಬಿಟ್ಟಿದ್ದ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಹೊಸ ಹೊಸ ಆಯಾಮದಲ್ಲಿ ತನಿಖೆ ಮಾಡೋದಕ್ಕೆ ಶುರು ಮಾಡ್ತಿದ್ದಾರೆ. ಇದರ ನಡುವೆ ಈಗ ತನಿಖೆಯ ಸಂದರ್ಭದಲ್ಲೇ ದರ್ಶನ್ಗೆ ರೌಡಿಗಳ ಲಿಂಕ್ ಇರೋದು ಕೂಡ ಪತ್ತೆ ಆಗ್ತಾ ಇದೆ. ಹಾಗೇನೆ ಬೇರೆ ಬೇರೆ ಕಡೆ ರಾಜ್ಯಾದ್ಯಂತ ಈಗ ದರ್ಶನ್ ವಿರುದ್ಧ ಈಗ ಪ್ರತಿಭಟನೆಗಳು ಶುರುವಾಗಿವೆ. ಹಾಗಾದ್ರೆ ಈ ದರ್ಶನ್ ಕೇಸಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳನ್ನ, ಇವತ್ತಿನ ಡೆವಲಪ್ಮೆಂಟ್ಗಳನ್ನು ನೋಡೋಣ ಬನ್ನಿ.
ಅಯ್ಯೋ ತಗಡೆ, ಅಯ್ಯೋ ತಗಡೆ, ಬಂದು ಬಂದು ನಮ್ ಕೈಲೇ ಯಾಕೆ ಗುಂಬುಸ್ಕತ್ಯ?
ಯಾವುದೋ ಒಬ್ಬ ವ್ಯಕ್ತಿನ ಮುಗಿಸ್ತೀನಿ, ರಕ್ಕೆ ಪುಕ್ಕ ಕದರಿಸ್ತೀನಿ, ಗುಂಬಿಡ್ತೀನಿ, ಅವೆಲ್ಲ ತುಂಬಾ ದಿವಸ ಬಳಕೆ ಬರಲ್ಲ. ಇದಕ್ಕಿಂತ ಇನ್ನೂ ಕೋಪದಲ್ಲಿ ಇದ್ದಾಗಲೂ ನಾನು ಅವ್ರನ್ನ ತಾಳ್ಮೆ ಮಾಡಿಸಿ ಕಂಡ್ ಕಂಡ್ ನಾಯಿಗಳಿಗೆಲ್ಲ ನಾವು ರಿಯಾಕ್ಟ್ ಮಾಡ್ಕೊಂಡವ್ರೆ ನಮ್ಮ ನಮ್ಮ ಉದ್ದೇಶ ಏನು?
ಅವಾಗೇನಾರ ಮಾತು ಕೇಳಿದ್ರೆ ಈ ತರ ಒಂದು ಅನಾಹುತ ಆಗ್ತಾ ಇರಲಿಲ್ಲ.
ನೀನು ಏನು ಅನ್ನೋದನ್ನ ನಿನ್ನ ಸ್ನೇಹಿತರೇ ನಿರ್ಧರಿಸುತ್ತಾರೆ ಅಂತಾರೆ. ಇದು ನಿಜಕ್ಕೂ ಹೌದು ಅನಿಸ್ತಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ತಗಲಾಕೊಂಡಿರುವ ದರ್ಶನ್ ಅಂಡ್ ಗ್ಯಾಂಗ್ನ ಒಂದೊಂದೇ ಭಯಾನಕ ಮಾಹಿತಿಗಳು ಬಯಲಾಗ್ತಿದೆ. ಇನ್ನೊಂದೆಡೆ ನಟ ದರ್ಶನ್ ಏನು, ಗ್ಯಾಂಗ್ ಏನು ಅನ್ನೋ ಮಾಹಿತಿಯೂ ಹೊರಬಿದ್ದಿದೆ. ದರ್ಶನ್ಗೆ ರೌಡಿಗಳ ಜೊತೆ ನಂಟು ಇರೋ ಮಾಹಿತಿಯೂ ಸಿಕ್ಕಿದೆ. ಸಿನಿಮಾದಲ್ಲಿ ರೌಡಿಗಳಿಗೆ ಆವಾಜ್ ಹಾಕ್ತಿದ್ದ ನಟ, ರೌಡಿಗಳ ಪುಡಿಗಟ್ಟುತ್ತಿದ್ದ ದರ್ಶನ್ಗೆ ಕೆಲ ರೌಡಿಗಳ ಜೊತೆ ನಂಟು ಇತ್ತು ಎಂಬುದು ತನಿಖೆಯಿಂದ ಗೊತ್ತಾಗಿದೆ. ವಿಚಾರಣೆ ವೇಳೆ ದಾಸನ ಮತ್ತೊಂದು ಮುಖ ಅನಾವರಣಗೊಂಡಿದ್ದು, ಡಿ ಗ್ಯಾಂಗ್ನ ಕಾಲ್ ಲಿಸ್ಟ್ ಸರ್ಚಿಂಗ್ ವೇಳೆ ಸ್ಫೋಟಕ ಸತ್ಯ ಬಯಲಾಗಿದೆ. ವಿಚಾರಣೆ ವೇಳೆ ದರ್ಶನ್ ಫೋನ್ ಕಾಲ್ ಲಿಸ್ಟ್ನಲ್ಲಿ ರೌಡಿಗಳ ಜೊತೆ ಸಂಪರ್ಕ ಇದ್ದದ್ದು ಬಯಲಾಗಿದೆ. ರೌಡಿಗಳ ಜೊತೆಗೆ ದರ್ಶನ್ ಮಾತನಾಡಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಿದ್ರೆ ಧಮಕಿ ಹಾಕಲೆಂದೇ ಕೆಲ ರೌಡಿಗಳ ಜೊತೆ ದರ್ಶನ್ ಸಂಪರ್ಕದಲ್ಲಿದ್ರಂತೆ. ದರ್ಶನ್ ವಿರುದ್ಧ ಯಾರೇ ಕಮೆಂಟ್ ಮಾಡಿದ್ರೂ ಇದೇ ರೌಡಿ ಗ್ಯಾಂಗ್ ಧಮಕಿ ಹಾಕ್ತಿತ್ತು. ಅಲ್ಲದೆ ದರ್ಶನ್ ಜಿಲ್ಲೆಗಳಿಗೆ ಬಂದಾಗ ದುಡ್ಡು ಕೊಟ್ಟು ಜನರನ್ನ ಸೇರಿಸುತ್ತಿದ್ದ ಈ ರೌಡಿ ಗ್ಯಾಂಗ್ ದರ್ಶನ್ ಮೆಚ್ಚಿಸೋ ಕೆಲಸ ಮಾಡ್ತಿತ್ತು ಅನ್ನೋದು ಬಯಲಾಗಿದೆ. ಇದಿಷ್ಟೇ ಅಲ್ಲ, ಯಾರಿಗೋ ಗುಮ್ತೀನಿ ಹೊಡಿತೀನಿ ಅಂದ್ರೆ ಆಗೋದಿಲ್ಲ ಅಂತ ನಿರ್ಮಾಪಕ ಉಮಾಪತಿ ಪರೋಕ್ಷವಾಗಿ ತಿರುಗೇಟು ಕೊಟ್ರು.
ಯಾವುದೇ ಕಾರಣಕ್ಕೂ ನಾವು ಯಾವುದೋ ಒಬ್ಬ ವ್ಯಕ್ತಿನ ಮುಗಿಸ್ತೀನಿ, ಯಾವುದೋ ಒಬ್ಬ ವ್ಯಕ್ತಿನ ನಾನು ರಕ್ಕೆ ಪುಕ್ಕ ಕದರಿಸ್ತೀನಿ, ಯಾವುದೋ ಒಬ್ಬ ವ್ಯಕ್ತಿನ ನಾನು ಗುಂಬಿಡ್ತೀನಿ ಸರ್, ಅವೆಲ್ಲ ತುಂಬ ದಿವಸ ಬಳಕೆ ಬರಲ್ಲ. ಆಮೇಲೆ ನಾವು ಎಷ್ಟು ವರ್ಷ ಇರ್ತೀವಿ ಇಲ್ಲ ಗೊತ್ತಿಲ್ಲ. ಇರೋಷ್ಟು ದಿವಸನೂ ಇನ್ನೊಬ್ರಿಗೆ ಮಾದರಿಯಾಗಿರ್ಬೇಕು. ಇನ್ನೋಷ್ಟು ಇರೋಷ್ಟು ದಿನನೂ ಒಂದು ಬಿಂದಿಗೆ ಅಷ್ಟು ನೀರು ಕೊಡೋಕ್ಕಾಗಿಲ್ಲ ಸರ್, ಅಟ್ಲೀಸ್ಟ್ ಒಂದು ಲೋಟದಷ್ಟಾದ್ರೂ ನೀರು ಕೊಡ್ತೀನಿ ಸರ್.
ಇನ್ನು ದರ್ಶನ್ ವಿರುದ್ಧ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಕಿಡಿಕಾರಿದ್ದಾರೆ. ನಾನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ದರ್ಶನ್ ವಿರುದ್ಧ ಮಾತನಾಡಿದೆ, ಅಂದೇ ದರ್ಶನ್ ತಪ್ಪು ತಿದ್ದುಕೊಂಡಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ ಎಂದಿದ್ದಾರೆ. ಮೃತ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕಿದೆ ಅಂತ ಇಂದ್ರಜಿತ್ ಲಂಕೇಶ್ ಹೇಳಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನ ಮಾತು ಕೇಳಿದಿದ್ರೆ ಅವರ ಒಳ್ಳೇದಕ್ಕೋಸ್ಕರ ನಾನು ಹೇಳಿದೆ ಹೊರತು, ನಾನು ಮುಂಚೆ ಹೇಳಿದ್ದೀನಿ, ಒಂದು ವೈಯಕ್ತಿಕವಾಗಿ ನನಗೂ ಅವ್ರಿಗೂ ಯಾವುದೇ ಒಂದು ವ್ಯತ್ಯಾಸಗಳಿಲ್ಲ. ನಾನೊಬ್ಬ ನಿರ್ದೇಶಕನಾಗಲೇ ಎಸ್ಟಾಬ್ಲಿಷ್ ಆದಾಗ ಎರಡು ಸಿನಿಮಾ ಮಾಡಿದ್ದೆ. ಅವಾಗ ಏನಾರ ಮಾತು ಕೇಳಿದ್ರೆ ಈ ಥರ ಒಂದು ಅನಾಹುತ ಆಗ್ತಾ ಇರಲಿಲ್ಲ. ನಾನು ಏನು ಒಂದೇ ಒಂದು ಕೊನೆಯದಾಗಿ ಮಾತಾಡೋದು, ರೇಣುಕಾ ಸ್ವಾಮಿಗೆ ಅನ್ಯಾಯ ಆಗಿದೆ, ಅವ್ರ ಹೆಂಡತಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ಕೊಡಿಸಿ.
ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಕೊಲೆಯಲ್ಲಿ ದಿನಕ್ಕೊಂದು ಸುಳಿವು ಸಿಗ್ತಿದ್ರೆ ಮತ್ತೊಂದೆಡೆ ಆರೋಪಿ ದರ್ಶನ್ ಮುಖವಾಡ ಕೂಡ ಕಳಿಸ್ತಾ ಇದೆ. Bureau report, T V nine.